ಕುಕ್ಕರ್ನಲ್ಲಿ ಕುಚ್ಚಲಕ್ಕಿ ಗಂಜಿ ಹಾಗೂ ಅನ್ನವನ್ನು ಮಾಡುವ ವಿಧಾನವನ್ನು ಹೇಗಂತೇಳಿ ನೋಡೋಣ. ನೋಡಿ, ಬಹಳ ಬೇಗನೆ ಕುಕ್ಕರ್ನಲ್ಲಿ ಕುಚ್ಚಲಕ್ಕಿಯ ಗಂಜಿ ಹಾಗೂ ಅನ್ನವನ್ನು ಮಾಡ್ಬೋದು ಹೇಗೆ ಅಂತೇಳಿ ನೋಡೋಣ. ಬಿಡಿ ಬಿಡಿಯಾಗಿ ಅನ್ನ ಮಾಡ್ಬೋದು ನೋಡಿ, ದಿಢೀರ್ ಅಂತ ಹೇಳಿ ಹೇಗೆ ನೋಡೋಣ ಬನ್ನಿ. ಮೊದಲಿಗೆ ನಾನು ಎರಡು ಲೋಟದಷ್ಟು ಅಕ್ಕಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ಕುಕ್ಕರಲ್ಲಿ ಹಾಕಿ ತೊಳೆ ತೆಗೆದುಕೊಳ್ತಾ ಇದ್ದೇನೆ. ಅದಕ್ಕೆ ನೀರನ್ನು ಹಾಕಿ ಬಹಳ ಚೆನ್ನಾಗಿ ತೊಳಿಬೇಕಾಗ್ತದೆ. ಸುಮಾರು ಸಲ ತೊಳಿಬೇಕು, ನಾಲ್ಕರಿಂದ ಐದು ಬಾರಿ ತೊಳಿಬೇಕು. ಅದರ ಬಣ್ಣ ಎಲ್ಲ ಬಿಡಬೇಕು ಹಾಗೂ ಧೂಳು ಕಸ ಎಲ್ಲ ಇದ್ದರೆ ಹೋಗಬೇಕಾಗ್ತದೆ. ಬಹಳ ಚಂದ ಮಾಡಿ ಶುಭ್ರವಾಗಿ ತೊಳಿಬೇಕು. ಸುಮಾರು ಸಲ ನಾನು ನೀರಿನಿಂದ ಗಿವುಚಿ ಗಿವುಚಿ ಅಕ್ಕಿಯನ್ನು ತೊಳಿತಾ ಇದ್ದೇನೆ ನೋಡಿ. ಕುಚ್ಚಲಕ್ಕಿ ಅನ್ನ ಮಾಡಲಿಕ್ಕೆ ನೋಡಿ, ಈ ರೀತಿ ಹಲವಾರು ಬಾರಿ ತೊಳಿಬೇಕಾಗ್ತದೆ. ಈಗ ತೊಳೆದೆಲ್ಲ ಮುಗೀತು. ನೀರನ್ನು ಕಂಪ್ಲೀಟ್ ಪಾತ್ರೆಯಿಂದ ತೆಗಿಬೇಕು. ಈಗ ನಾವು ಶುಭ್ರವಾದ ಸ್ವಚ್ಛವಾದ ನೀರನ್ನು ಬೇಯಲಿಕ್ಕೋಸ್ಕರ ಹಾಕ್ತಾ ಇದ್ದೇನೆ. ಒಂದು ಕುಕ್ಕರ್ನ ಮುಕ್ಕಾಲು ಪಾಲು ನೀರು ಹಾಕಬೇಕು. ಅಷ್ಟು ನೀರನ್ನು ಹಾಕಿ ಗ್ಯಾಸ್ ಆನ್ ಮಾಡಿಕೊಂಡು ಆಮೇಲೆ ಕುಕ್ಕರನ್ನು ಇಡ್ತಾ ಇದ್ದೇನೆ ಇಲ್ಲಿ. ಅದರ ಮುಚ್ಚಳವನ್ನು ಕೂಡ ಈಗ ಮುಚ್ಚಿ ಬಿಡೋಣ. ನೋಡಿ, ಈ ರೀತಿ ಮುಚ್ಚಳವನ್ನು ಮುಚ್ತಾ ಇದ್ದೇನೆ. ಹೆಚ್ಚಿನವರಿಗೆ ಕುಕ್ಕರ್ ಯೂಸ್ ಮಾಡಲಿಕ್ಕೆ ಗೊತ್ತಿದೆ. ಮುಚ್ಚಳವನ್ನು ಮುಚ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕಾಗ್ತದೆ. ಸ್ವಲ್ಪ ಹೊತ್ತಿನಲ್ಲಿ ವಿಸಿಲ್ ಬರ್ತದೆ ನೋಡಿ. ನಾನೊಂದು ಮೂರು ವಿಸಿಲ್ ಇಡ್ತೇನೆ. ಮೂರು ವಿಸಿಲ್ ಆದ ನಂತರ ಗ್ಯಾಸನ್ನು ಆಫ್ ಮಾಡಿ ಒಂದು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಸಾಕಾಗ್ತದೆ, ಹೆಚ್ಚಾಗಿದ್ರೆ ಅರ್ಧ ಗಂಟೆ ಇಡ್ತೇನೆ. ಈಗ ಆಯಿತು, ಒಂದು ಅರ್ಧ ಗಂಟೆ ಆಯಿತು. ಆಮೇಲೆ ಇದರ ಮುಚ್ಚಳವನ್ನು ತೆಗೆಯುವ. ನೋಡಿ, ಈಗ ಮುಚ್ಚಳ ತೆಗಿತಾ ಇದ್ದೇನೆ. ಬಹಳ ಚೆನ್ನಾಗಿ ಗಂಜಿ ಬಂದಿದೆ ನೋಡಿ. ನೋಡಿ ಯಾವ ರೀತಿ ಬಿಡಿ ಬಿಡಿಯಾಗಿದೆ, ಅಂಟು ಇಲ್ಲ ಏನೂ ಇಲ್ಲ. ಒಂದು ವೇಳೆ ಸ್ವಲ್ಪ ಅಂಟಿತು ಅಂತಂದರೆ ಸ್ವಲ್ಪ ಬಿಸಿ ನೀರನ್ನು ತೆಗೆದಿಟ್ಟಿದ್ರೆ ಅದಕ್ಕೆ ಸೇರಿಸಿದರೆ ಬಿಡಿ ಬಿಡಿ ಆಗ್ತದೆ. ನೀರು ಮುಕ್ಕಾಲು ವಾಶಿ ಇಟ್ಟರೆ ಯಾವುದೇ ಅಂಟು ಬರುವುದಿಲ್ಲ. ಈಗ ಗಂಜಿಯನ್ನು ಹೇಗೆ ಬಗ್ಗಿಸುವ, ನಾನು ಕುಕ್ಕರ್ನಲ್ಲೇ ಬಗ್ಗಿಸ್ತೇನೆ. ಅದಕ್ಕೆ ಒಂದು ಮುಚ್ಚಳವನ್ನು ಇಟ್ಟು ಈ ರೀತಿ, ನಾನು ಗಂಜಿನ ಇಟ್ಕೊಳ್ಳೋದಿಲ್ಲ, ಕೆಲವೊಮ್ಮೆ ಗಂಜಿಯೇ ಊಟ ಮಾಡೋದಾದರೆ ಅದೇ ಗಂಜಿಯಲ್ಲೇ ಊಟ ಮಾಡ್ತೇವೆ. ನೋಡಿ, ಈ ರೀತಿ ಇದನ್ನು ಬಗ್ಗಿಸ್ತಾ ಇದ್ದೇವೆ. ಬೇಸಿನ್ನ ಕಾರ್ನರಲ್ಲಿ ನಾನು ಅಡ್ಡ ಹಾಕ್ತಾ ಇದ್ದೇನೆ, ಅಥವಾ ಪಾತ್ರೆ ಇದ್ದರೆ ಆ ಪಾತ್ರೆಯಲ್ಲಿ ಕೂಡ ಹಾಕ್ಬೋದು. ಈ ರೀತಿ ಹಾಕಿ ಒಂದು ಅರ್ಧ ಗಂಟೆ ಅಥವಾ ಹತ್ತು ನಿಮಿಷ ಸಾಕಾಗ್ತದೆ. ಕೆಲವೊಮ್ಮೆ ನೀರು ಸರಿ ಹೋಗಬೇಕು, ಟೈಮ್ ಇದ್ದರೆ ಅರ್ಧ ಗಂಟೆ ಇಡಿ, ಇಲ್ಲಾರ ಒಂದು ಹತ್ತು ನಿಮಿಷ ಇದ್ದರೆ ಸಾಕಾಗ್ತದೆ. ಈಗ ಹತ್ತು ನಿಮಿಷ ಆಯಿತು. ಈಗ ಅದನ್ನು ಸ್ಟ್ರೈಟ್ ಮಾಡೋಣ. ನೋಡಿ, ಈ ರೀತಿ ನೋಡಿ, ಈಗ ಅನ್ನ ಹೇಗೆ ಉದುರುದುರಾಗಿ ಬಂದಿದೆ ನೋಡುವ. ನೋಡಿ, ಬಿಸಿ ಬಿಸಿಯಾಗಿದೆ. ನೋಡಿ, ಬಹಳ ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ, ಯಾವುದೇ ಅಂಟು ಇಲ್ಲ, ಏನೂ ಇಲ್ಲ. ಕುಕ್ಕರಲ್ಲಿ ಕೂಡ ನಾವು ಬಹಳ ಈಸಿಯಾಗಿ ಮಾಡ್ಬೋದ ಆಗ್ತದೆ. ನೋಡಿ, ಈಗ ಪ್ಲೇಟಿಗೆ ಸರ್ವ್ ಮಾಡುವ. ನೋಡಿ, ಎಷ್ಟು ಚೆನ್ನಾಗಿದೆ ಬಿಸಿ ಬಿಸಿ ಅನ್ನ. ಇದಕ್ಕೊಂದು ಉಪ್ಪಿನಕಾಯಿ, ಸಾರು, ಪಲ್ಯ ಇದ್ರೆ ಬಹಳ ಚೆನ್ನಾಗಿ ಊಟ ಮಾಡ್ಬೋದು. ಸೂಪರ್.